Welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನು ಕನ್ನಡದಲ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು, ಯಾಕಂದ್ರೆ ಕನ್ನಡ ಚಾನಲ್ಗೆ ವಿಡಿಯೋ ಹಾಕ್ತಾ ಇರೋದು. ಸೊ ಎರಡು ಚಾನಲ್ ಇದೆ, ಕನ್ನಡ ಮತ್ತೆ ತುಳು ಚಾನಲ್. ಸೊ ತುಳು ಚಾನಲ್ ಹೆಸರು ಏನಂದ್ರೆ ಮಿಲ್ಕಿ ತುಳುನಾಡು ಅಂತ ಇಟ್ಟಿದ್ದೇನೆ. ಸೊ ಆ ಚಾನಲ್ ಸಿಕ್ಕಿದ್ರೆ ಇಲ್ಲದ್ರೆ ಸರ್ಚ್ ಮಾಡಿ, ಹಾಗೆ ಅದಕ್ಕೂ ಲೈಕ್ ಮಾಡಿ, subscribe ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಹಾಗೇನೆ ಕನ್ನಡ ಚಾನಲ್ ಹೆಸರು Ashwy kudla ಅಂತ, ಸೊ ಅದಕ್ಕೂ ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗ್ ಏನಂದ್ರೆ, ಈಗ ಆಲ್ರೆಡಿ ಮಧ್ಯಾಹ್ನ ಆಯ್ತು, ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಅಡುಗೆ ಬೇರೆ ಮಾಡ್ಬೇಕಿತ್ತು, ಅಡುಗೆ ರೈಸ್ ಎಲ್ಲ ಇಟ್ಟಿದ್ದೇನೆ. ಈಗ ಅದಕ್ಕೆ egg curry ಮಾಡುವ ಅಂತ. ಸೊ egg curry ಮಾಡುವಾಗ ಒಂದು ನಿಮಗೂ ರೆಸಿಪಿ ತೋರಿಸುವ ಅಂತ, egg curry recipe ತೋರಿಸುವ ಅಂತ. ಬನ್ನಿ ಗೈಸ್, ಹಾಗೆ ವಿಡಿಯೋ ನೋಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, subscribe ಮಾಡಿ. ಈಗ ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡಿ ಮತ್ತೆ ವಿಡಿಯೋ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಕಟ್ ಎಲ್ಲ ಮಾಡಿಟ್ಟಿದ್ದೆ, ನಿಮ್ಗೆ ನೋಡಿರ್ಬೋದು, ಕಣ್ಣೆಲ್ಲ ನೋಡಿ ಫುಲ್ ರೆಡ್ ಆಗಿದೆ. ಯಾಕಂದ್ರೆ ಅಡುಗೆ ಮನೆಯಲ್ಲಿ ಒಂದು ಕಷ್ಟದ ಕೆಲಸ ಅಂದ್ರೆ ಕಟ್ ಮಾಡೋದ್ರಲ್ಲಿ ಈರುಳ್ಳಿ. ಸೊ ಈರುಳ್ಳಿ ಕಟ್ ಮಾಡೋದೆಲ್ಲ ನೀರ್ ಬರ್ತಾ ಇತ್ತು ಕಣ್ಣಲ್ಲಿ. ಸೊ ಹಾಗೇನೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೇನೆ ವಿಡಿಯೋ ಈಗ ನೆಕ್ಸ್ಟ್ ಕಟ್ ಮಾಡಿ ಆದ್ಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ egg curry ಹೇಗ್ ಮಾಡುದು ಅಂತ ತೋರಿಸ್ತೇನೆ. ಬನ್ನಿ ಗೈಸ್, ಈಗ ಅಡುಗೆ ಮನೆಗೆ ಹೋಗುವ. ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಬನ್ನಿ ಗೈಸ್. ಹೌದು, ಇಲ್ಲಿ ಪುದೀನ ಒಂದ್ ಸ್ವಲ್ಪ ತಗೊಂಡಿದ್ದೇನೆ, ಒಂದು ಅರ್ಧ ಕಪ್ ಆಗುವಷ್ಟು. ಮತ್ತೆ ಹಸಿಮೆಣಸಿನಕಾಯಿ, ಮತ್ತೆ ಈರುಳ್ಳಿ, ಒಂದು ಈರುಳ್ಳಿ ತಗೊಂಡಿದ್ದೇನೆ, ಅಂದ್ರೆ ದೊಡ್ಡದಿತ್ತು, ಸಣ್ಣದಿದ್ರೆ ಎರಡು ತಗೊಳ್ಳಿ. ಮತ್ತೆ ಒಂದು ಟೊಮೆಟೊ ದೊಡ್ಡ ಗಾತ್ರದ್ದು, ಇಷ್ಟು ತಗೊಂಡಿದ್ದೇನೆ. ಆಮೇಲೆ ಈಗ ನೋಡ್ತಾ ಇರಿ ವಿಡಿಯೋ, ಮತ್ತೆ ಏನೆಲ್ಲ ಹಾಕ್ತೇನೆ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೇನೆ. ಈಗ ಇದನ್ನು ಗ್ರೈಂಡ್ ಮಾಡ್ಬೇಕು. ಯಾವ್ದನ್ನಂದ್ರೆ ಈರುಳ್ಳಿ ಮತ್ತೆ ಪುದೀನ ಮತ್ತೆ ಹಸಿಮೆಣಸಿನಕಾಯಿ. ಸೊ ನೋಡಿ ಬನ್ನಿ ಗೈಸ್, ಈಗ ಮಿಕ್ಸಿ ಜಾರಿಗೆ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಮತ್ತೆ ಪುದೀನ, ಮತ್ತೆ ಕಾಯಿ ಮೆಣಸು ತಗೊಂಡಿದ್ದೇನೆ. ಸೊ ಈಗ ನಿಮ್ಗೆ ಈರುಳ್ಳಿ ಜಾಸ್ತಿ ಬೇಕಂದ್ರೂ ಹಾಕ್ಬೋದು, ಯಾಕಂದ್ರೆ ಈಗ ಜಾಸ್ತಿ ಜನ ಇರ್ತಾರೆ, ಅಂತವ್ರಿಗೆ ಪೇಸ್ಟ್ ಗ್ರೇವಿ ಜಾಸ್ತಿ ಬೇಕಾಗುತ್ತೆ. ಸೊ ನಿಮ್ಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಇದ್ರೆ ಈರುಳ್ಳಿ ಜಾಸ್ತಿ ಹಾಕ್ಬೋದು. ಸೊ ನಾನು ಒಬ್ಳೇ ಇರೋದ್ರಿಂದ ಒಂದ್ ಎರಡು ಹೊತ್ತಿಗೆ ಅಷ್ಟೇ, ಅದಕ್ಕೆ ಇಷ್ಟು ತಗೊಂಡಿದ್ದೇನೆ. ಜನ ಜಾಸ್ತಿ ಇರುವವರು ಈರುಳ್ಳಿ ಜಾಸ್ತಿ ತಗೊಂಡ್ರೆ ಗ್ರೇವಿ ಜಾಸ್ತಿ ಆಗುತ್ತೆ. ಸೊ ಇಷ್ಟೆಲ್ಲ ತಗೊಂಡಾದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕ್ಬೇಕು. ಶುಂಠಿ ಬೆಳ್ಳುಳ್ಳಿ ನಿಮ್ಮ ಹತ್ರ ಹಸಿ ಇರುತ್ತಲ್ವಾ, ಅದನ್ನು ಹಾಕ್ಬೋದು. ಒಂದು ಐದಾರು ಎಸಳು ತಗೊಂಡು ಸ್ವಲ್ಪ ಶುಂಠಿ ಹಾಕ್ಬೇಕು. ಆಗ ಒಂದು ಸ್ಪೂನ್ ಆಗುವಷ್ಟು. ಸೊ ನಾನು ಹಸಿ ಇತ್ತು ಆದ್ರೂ ತಗೊಂಡಿಲ್ಲ, ಪೇಸ್ಟ್ ಇತ್ತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶಾಪ್ ಅಲ್ಲಿ ಸಿಗುತ್ತಲ್ಲ, ಅದನ್ನು ತಗೊಂಡಿದ್ದೇನೆ. ಸ್ವಲ್ಪ ಅದು ಆಡ್ ಮಾಡ್ಕೊಳ್ಳುವ. ಇದಕ್ಕೆ ಆಡ್ ಮಾಡಿ ಇದನ್ನು ಗ್ರೈಂಡ್ ಮಾಡುವ. ಇದಕ್ಕೆ ಸ್ವಲ್ಪ ಆದ್ಮೇಲೆ ಸ್ವಲ್ಪ ನೀರ್ ಹಾಕುವ. ನೀರ್ ಹಾಕಿ ಮಸಾಲ ಗ್ರೈಂಡ್ ಮಾಡುವ.
ಆಯ್ತು, ಒಳ್ಳೆ ಘಾಟ್ ಬರ್ತಾ ಇದೆ. ಈಗ ಗ್ರೈಂಡ್ ಆಯ್ತು. ನೆಕ್ಸ್ಟ್ ಈಗ ಗೈಸ್, ಈಗ ನಾನು ಪ್ಯಾನ್ ಇಟ್ಕೊಂಡಿದ್ದೇನೆ. ಸೊ ಅದು ನೀರೆಲ್ಲ ಹೋಗ್ಲಿ ಸ್ವಲ್ಪ. ಈಗ ಎಗ್ ಫ್ರೈ ಮಾಡ್ಬೇಕು ಫಸ್ಟ್. ಇದು ಅರಶಿನ ಅದೆಲ್ಲ ಹಾಕಿ ಮಾಡ್ಬೋದು, ಬಟ್ ಅರಶಿನ ಹಾಕಿ ಮತ್ತೆ ಗೈಸ್ ಎಗ್ ಫ್ರೈ ಅಂದ್ರೆ ನಾರ್ಮಲ್ ಆಗಿ ಅರಶಿನ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹಾಕಿ ಪೌಡರ್ ಹಾಕಿ ಫ್ರೈ ಮಾಡ್ತಾರೆ. ಬಟ್ ಅದು ನಾರ್ಮಲ್ ಆಗಿ ಆ ಥರನೇ ಅನ್ಸುತ್ತೆ, ಎಲ್ರು ಮಾಡ್ತಾರೆ, ಸೇಮ್ ಟೇಸ್ಟ್ ಆಗುತ್ತೆ. ಬಟ್ ಇದು ಒಂದು ಸ್ವಲ್ಪ ಖಾಲಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನೋಡುವ ಅಂತ ತೆಂಗಿನಕಾಯಿ ಹಾಗೆ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಸೊ ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡುವ ಅಂತ. ಈಗ ಎಣ್ಣೆ ಹಾಕುವ. ಇದಕ್ಕೆ ಯಾವುದೇ ನಾನು ಉಪ್ಪು ಖಾರ ಯಾವ್ದು ಆಡ್ ಮಾಡಲ್ಲ, ಯಾಕಂದ್ರೆ ಈ ತರ ನಾವು ಆಲ್ಮೋಸ್ಟ್ ಎಲ್ಲರೂ ಮಾಡ್ತೇವಲ್ಲ, ಸೇಮ್ ಟೇಸ್ಟ್ ಬರುತ್ತೆ. ಸೊ ಎಣ್ಣೆ ಹಾಕಿ ಎಗ್ ಫ್ರೈ ಮಾಡುವ. ಸ್ವಲ್ಪ ಜಾಸ್ತಿ ತಗೊಂಡ ನಾನು ಯೂಸ್ ಮಾಡಿದ ಕೊಕೊನಟ್ ಆಯಿಲ್ ಫ್ರೈ ಆಗ್ತದೆ. ಯಾವ್ದು ಅರಿಶಿನ ಮೆಣಸಿನಕಾಯಿ ಎಲ್ಲ ಹಾಕ್ಬೋದು, ಯಾಕಂದ್ರೆ ಅದು ಸೇಮ್ ಟೇಸ್ಟ್ ಆಗುತ್ತೆ ಅಂತ ನಾನು ಈ ತರ ಟ್ರೈ ಮಾಡ್ತೇನೆ. ಇದೊಂಥರ ಬೇರೆ ಟೇಸ್ಟ್ ಬರುತ್ತೆ. ಸೊ ಇದನ್ನು ಖಾಲಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೇನೆ, ಹೊಸದಾಗಿರ್ಲಿ ಅಂತ ನೋಡುವ ಏನಾಗುತ್ತೆ ಅಂತ. ಯೂಸ್ ಮಾಡಲ್ಲ ಮಂಗಳೂರು ಸೈಡ್ ಅಲ್ಲಿ ಅಷ್ಟು ಸ್ವಲ್ಪ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾರೆ. ಬಟ್ ಕೊಕೊನಟ್ ಆಯಿಲ್ ಆರೋಗ್ಯಕ್ಕೆ ಒಳ್ಳೇದು ಮತ್ತೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಫ್ರೈ ಆಗ್ಲಿ ಗೈಸ್, ನೆಕ್ಸ್ಟ್ ತೆಗೆಯುವ. ಈಗ ಅದು ಎಗ್ ಅನ್ನು ಫ್ರೈ ಮಾಡಿ ಆದ್ಮೇಲೆ ತೆಗ್ದೆ, ತೆಗ್ದು ಇನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿದೆ. ಈಗ ನೆಕ್ಸ್ಟ್ ಅದೇ ಎಣ್ಣೆಗೆ ಚಕ್ಕೆ ಲವಂಗ, ಇದು ಮಸಾಲೆ ಹಾಕಿದ್ರು ಹಾಕ್ಬೋದು. ಈ ತರ ಫ್ಲೇವರ್ ಬೇಕಂದ್ರೆ ಕೆಲವರಿಗೆ ಚಕ್ಕೆ ಲವಂಗ ಎಲ್ಲ ಇಷ್ಟ ಆಗುತ್ತಲ್ಲ, ಸೊ ಚಕ್ಕೆ ಲವಂಗ ಎಲ್ಲ ಹಾಕ್ಬೋದು. ಸೊ ನಾನು ಸ್ವಲ್ಪ ಚಕ್ಕೆ ಲವಂಗ, ಏಲಕ್ಕಿ ಇಲ್ಲ, ಸೊ ಚಕ್ಕೆ ಲವಂಗ ಅಷ್ಟೇ ಹಾಕ್ತೇನೆ. ಇದು ಆಪ್ಷನಲ್, ಇದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಕೆಲವರಿಗೆ ಫ್ಲೇವರ್ ಇಷ್ಟ ಆಗುದಾದ್ರೆ ಹಾಕ್ಬೋದು, ಯಾಕಂದ್ರೆ ಮತ್ತೆ ಗರಂ ಮಸಾಲೆ ಬೇರೆ ಆಡ್ ಮಾಡ್ತೀವಿ. ಸೊ ಇದಾದ್ಮೇಲೆ ಇದಾಯ್ತು. ಮತ್ತೆ ಇದಾದ್ಮೇಲೆ ನಾವು ಇದೇ ಪ್ಯಾನಿಗೆ ಆಗ ರುಬ್ಬಿದ್ವಲ್ಲ ಮಸಾಲೆ, ಅದನ್ನ ಆಡ್ ಮಾಡ್ಬೇಕು. ಮಸಾಲೆ ಆಡ್ ಮಾಡ್ಕೋಬೇಕು, ರುಬ್ಬಿರುವ ಮಸಾಲೆ ಆಡ್ ಮಾಡ್ಕೋಬೇಕು. ಇದು ಸ್ವಲ್ಪ ಇದಕ್ಕೆ ನೀರು ಹಾಕ್ಬೇಕು, ಗ್ರೇವಿ ದಪ್ಪ ಆಯ್ತು. ನಿಮ್ಗೆ ಎಷ್ಟು ಜನಕ್ಕೆ ಅಂತ ನೋಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ನೀರು ಹಾಕಿ. ಸ್ವಲ್ಪ ಇದು ಮಸಾಲೆಗೆ ನೀರು ಹಾಕ್ತೇನೆ, ಮಿಕ್ಸಿಯಲ್ಲಿ ಇರುತ್ತಲ್ಲ ಅದಕ್ಕೇನೆ ಸ್ವಲ್ಪ ನೀರು ಹಾಕಿ ಆಡ್ ಮಾಡ್ಕೋಬೇಕು. ಈಗ ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕಿ ಸ್ವಲ್ಪ ಆಡ್ ಮಾಡ್ಕೊಂಡೆ. ಈಗ ಕುದಿಬೇಕು, ಹಸಿ ವಾಸನೆ ಹೋಗುವವರೆಗೆ ಕುದಿಸ್ಬೇಕು, ಚೆನ್ನಾಗಿ ಬೇಯಿಸ್ಬೇಕು ಇದನ್ನು.
ಚೆನ್ನಾಗಿ ಕುದೀಲಿ. ಇದಕ್ಕೆ ಅವಾಗವಾಗ ಈ ತರ ಸೌಟ್ ಹಾಕ್ತಾ ಇರ್ಬೇಕು, ಯಾಕಂದ್ರೆ ತಳ ಹಿಡಿಯುತ್ತಲ್ವಾ, ಅದಕ್ಕೋಸ್ಕರ ಫುಲ್ ಕುದೀಲಿ ಇದು, ಹಸಿ ವಾಸನೆ ಸ್ಮೆಲ್ ಹೋಗ್ಬೇಕು. ಈಗ ಇದು ಕುದೀತು, ಹಸಿ ವಾಸನೆ ಹೋಯ್ತು. ಸೊ ಇದಕ್ಕೀಗ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಹಸಿ ಟೊಮೆಟೊ ಇದನ್ನು ಫ್ರೈ ಮಾಡಲಿಲ್ಲ, ಇದರಲ್ಲೇ ಆ್ಯಡ್ ಮಾಡ್ಕೊಂಡೆ. ಗ್ರೈಂಡ್ ಮಾಡದೆ ಇದರಲ್ಲೇ ಆ್ಯಡ್ ಮಾಡ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕ್ತೇನೆ, ಮತ್ತೆ ಉಪ್ಪು ನೋಡಿ ಹಾಕೋಣ. ಆಮೇಲೆ ಅರಿಶಿನ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೋಣ. Chilli powder, next chilli powder add ಮಾಡ್ಕೊಳ್ಳುವ. ಖಾರ ಆಲ್ಮೋಸ್ಟ್ ಕಾಯಿ ಮೆಣಸು ಹಾಕಿದ್ದೇನೆ, ಸೊ ಇದಕ್ಕೆ ಒಂದು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕಬೇಕು. ಅರ್ಧ ಸ್ಪೂನ್ ಅಷ್ಟು ಹಾಕೋಣ. ಖಾರ ಬೇಕಿದ್ರೆ ಕಮ್ಮಿ ಇದ್ರೆ ಮತ್ತೆ ನೋಡ್ಕೊಂಡು ಹಾಕೋಣ. ಜಾಸ್ತಿ ಹಾಕೋಣ. ಒಂದು ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೋಣ. ಇದಕ್ಕೆ ಧನಿಯಾ ಪುಡಿ ಹಾಕಿದ್ಮೇಲೆ ಗರಂ ಮಸಾಲ ಹಾಕೋಣ. ಗರಂ ಮಸಾಲೆ ಬದಲು ನಿಮ್ಗೆ ಎಗ್ ಬಿರಿಯಾನಿ ಇಲ್ಲಾಂದ್ರೆ ಎಗ್ ಮಸಾಲ ಆ ಥರ ಎಲ್ಲ ಇಷ್ಟ ಆಗುವವರು ಆ್ಯಡ್ ಮಾಡ್ಕೋಬಹುದು. ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಸ್ವಲ್ಪ ಗರಂ ಮಸಾಲ ಹಾಕಿದ್ದೇನೆ, ಸ್ವಲ್ಪ ಗಟ್ಟಿ ಆಯ್ತು. ಗ್ರೇವಿ ಸ್ವಲ್ಪ ತೆಳ್ಳಗೆ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಬೋದು, ದಪ್ಪ ಬೇಕಿದ್ದವರು ಈ ತರ ಇಡ್ಬೋದು. ಸ್ವಲ್ಪ ಕುದೀತಾ ಇರ್ಲಿ ಗೈಸ್ ಮಸಾಲೆ ಜೊತೆ. ನೆಕ್ಸ್ಟ್ ಮೊಸರು ಆ್ಯಡ್ ಮಾಡ್ಕೋಬೇಕು. ಗೈಸ್ ಇದೀಗ ಒಂದ್ ನಿಮಿಷ ಒಂದೆರಡು ನಿಮಿಷ ಕುದಿಸಿದೆ. ಸೊ ಇದಾಯ್ತು. ಈಗ ನೆಕ್ಸ್ಟ್ ಅದಕ್ಕೆ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ. ಮೊಸರು ಆ್ಯಡ್ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮ್ ಅಲ್ಲಿ ಇಟ್ಕೋಬೇಕು ಚೆನ್ನಾಗಿ, ಇಲ್ಲಾಂದ್ರೆ ಹೈ ಫ್ಲೇಮ್ ಅಲ್ಲಿ ಇಟ್ರೆ ಚೆನ್ನಾಗಿ ಬರಲ್ಲ. ಸೊ ಲೋ ಫ್ಲೇಮ್ ಅಲ್ಲಿ ಇಟ್ಟು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ, ಒಂದು ಕಪ್ ಆಗುವಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಗೈಸ್, ಇದೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಗ್ರೇವಿ ದಪ್ಪ ಆಯ್ತು. ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕಿದ್ರೆ ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಆ್ಯಡ್ ಮಾಡ್ಕೊಂಡೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ಇದಕ್ಕೆ ಎಗ್ ಹಾಕೋ ಮೊದಲು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೋಬೇಕು. ಇದಕ್ಕೆ ಚೆನ್ನಾಗಿ ಕುದೀತು. ಈಗ ಇದಕ್ಕೆ ಎಗ್ ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಮೊದಲೇ ಚೆಕ್ ಮಾಡಿದೆ, ಸೊ ಕರೆಕ್ಟ್ ಇದೆ. ನೆಕ್ಸ್ಟ್ ಎಗ್ ಆ್ಯಡ್ ಮಾಡಿಕೊಂಡು ಎಗ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಕುದಿಸಿ ಇಷ್ಟೇ. ಉಪ್ಪು ಖಾರ ಚೆಕ್ ಮಾಡಬೇಕು. ಫೈನಲಿ ರೆಡಿ ಆಯಿತು egg curry. ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದು. ಗೈಸ್, ಫೈನಲಿ ಬಾಯ್ಲ್ಡ್ ಜೊತೆ egg curry ರೆಡಿ. ಟೇಸ್ಟ್ ಮಾಡಿ ಬನ್ನಿ. ಓಕೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ, ಚೆನ್ನಾಗಿದೆ ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ಗೈಸ್. Bye guys.